Hello guys, welcome back to my channel. Guys, ನಾವು ಸ್ವಲ್ಪ ಸ್ನ್ಯಾಕ್ಸ್ ತರುವಂತ ಹೋಗಿದ್ವಿ ಪಡುಬಿದ್ರೆ. ಹಾಗೆ ಅಲ್ಲಿ ಐಸ್ ಕ್ರೀಮ್ ಕೂಡ ಇತ್ತು ಗೈಸ್. ತುಂಬಾ ಒಳ್ಳೊಳ್ಳೆ ಟೇಸ್ಟಿ ಟೇಸ್ಟಿ ಐಸ್ ಕ್ರೀಮ್ಸ್ ಎಲ್ಲ ಇತ್ತು. ತುಂಬಾ ನಾನು ಬೈ ಮಾಡಿದೆ, ನೋಡುವ ಒಂದೊಂದು ಟ್ರೈ ಮಾಡಿ ಅಂತ ಹೇಳಿ. ಹಾಗೆ ಗೈಸ್, ಮತ್ತು ಅಲ್ಲಿಂದ ನಾವು ಅಲ್ಲಿನೇ ಅಂದರೆ ರೆಡಿ ಮಾಡಿ ಕೊಡ್ತಾರೆ ಅವರು ಚಿಪ್ಸು, ತುಂಬಾ ವೆರೈಟೀಸ್ ಇದೆ. ಹಾಗೆ ಗೈಸ್, ನನಗೆ ನೆನಪೇ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ಮತ್ತು ಅಲ್ಲಿನೇ ಸಡನ್ಲಿ ನೆನಪಾಯಿತು. ಹಾಗಾಗಿ ಒಂದು ಕ್ಲಿಪ್ ಹೀಗೆ ಜಸ್ಟ್ ಕ್ಲಿಕ್ ಮಾಡಿದ್ದು. ಗೈಸ್, ತುಂಬಾ ಟೇಸ್ಟ್ ಇರುತ್ತೆ. ನಾನು ತುಂಬಾ ಇಲ್ಲಿಂದ ಬೈ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಂದರೆ ಇದು ಫಸ್ಟ್ ಅಲ್ಲ, ಇದಕ್ಕೂ ಮುಂಚೆನೂ ಸಲ್ಮಾನ್ ತಂದಿದ್ರು ಈ ಥರ ಚಿಪ್ಸ್ ಎಲ್ಲ ತುಂಬಾ ಟೇಸ್ಟಿಗಿತ್ತು. ಸೊ ಗೈಸ್, ಫೈನಲಿ ನಾವು ಎರಡು ಮೂರು ಬಗೆ ತಗೊಂಡು ಹೋದ್ವಿ.
ಗೈಸ್, ಶನ್ಸ ಉಂಟಲ್ಲ ಅಲ್ಲಿ ಹೊರಗಡೆ ಬರುವಾಗ ಅಂಗಡಿಯಿಂದ ಅವರಿಗೆ ಟಾಟಾ ಬಾಯ್ ಮಾಡ್ತಾ ಇದ್ಲು ಗೈಸ್. ಹಾಗೆ ಹಾಗೆ ವಿಡಿಯೋ ಮಾಡ್ತಾ ಬಂದೆ ಸುಮ್ನೆ. ನಾನು ವಿಡಿಯೋ ಮಾಡ್ತಾನೆ ಇರ್ಲಿಲ್ಲ, ಸಡನ್ಲಿ ನೆನಪಾಯ್ತು ನನ್ಗೆ. ಹಾಗೆ ಮತ್ತೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಮತ್ತೆ ನಮ್ಮ ಸಲ್ಮಾನ್ ಅವರೆಲ್ಲ ಆ ತರ ಎಲ್ಲ ಇದು ಮಾಡುದಿಲ್ಲ ಗೈಸ್, ನೀನು ವಿಡಿಯೋ ಮಾಡು ಅದು ಎಂತ ಹೇಳುದಿಲ್ಲ. ನನ್ನ ಇಷ್ಟ ಇದ್ರೆ ನನ್ಗೆ ಮಾಡ್ಬೋದು, ಇಲ್ಲಾದ್ರೆ ಸುಮ್ಮನೆ ಕುತ್ಕೊಳ್ಬೋದು. ಹಾಗೆ ಹಾಗೆ ನಾವು ಪಾರ್ಸಲ್ ತಗೊಳ್ಲಿಕ್ಕೆ ಅಂತ ಆರ್ಡರ್ ಮಾಡಿದ್ವಿ, ಬಂದ್ವಿ ಅಲ್ಲಿ.
ಇಂದಾ ತಿನ್ನುದಿಯಾ ಮೋನೆ?
ಗೈಸ್ ನೋಡಿ, ಸಲ್ಮಾನ್ ಅವ್ರು ತಿನ್ನೋದು ನೋಡಿ, ಬಕಾಸುರ ಗೈಸ್, ಒಬ್ರೇ ಆರ್ಡರ್ ಮಾಡಿದ್ದಾರೆ. ಗೈಸ್, ನಾವು ಫೈನಲ್ ಇವಾಗ ಮನೆಗೆ ರೀಚ್ ಆದ್ವಿ. ಮನೆಗೆ ಬಂದು ನಾನು ಫೇಸ್ ಎಲ್ಲ ವಾಶ್ ಮಾಡಿ ಇವಾಗ ನಾನು ಊಟ ಮಾಡ್ಲಿಕ್ಕೆ, ನನಗೆ ಲೇಟ್ ಆಯ್ತು. ಸಲ್ಮಾನ್ ಅವರಲ್ಲೇ ಗಡ್ಬಡ್ ತಿಂದು ಬಂದ್ರು ಗೈಸ್, ಪಾರ್ಸಲ್ ಅಂತ ಹೇಳಿ. ಮತ್ತೆ ಹಾಗೆ ಈಗ ಸಲ್ಮಾನ್ ಅವ್ರಿಗೆ ಪಾಪ ಬಾಯೆಲ್ಲ ಪೇನ್ ಅಂತೆ ಗೈಸ್. ಬಾಯಿ ಪೇನ್ಗೆ ಎಂತ ಮಾಡುದು, ಅವ್ರಿಗೆ ನಿಜ್ಜ ಎಲ್ಲ ಅಂದ್ರೆ ಹೀಟಾಗಿ ನಿಜ್ಜ ಎಲ್ಲ ಬೀಗಿದೆ. ಓಕೆ, ಅದಕ್ಕೆ ಎಂತ ಮಾಡುದು, ನಮ್ಗೆ ಎಂತ ಮಾಡುದು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಹಾಗೆ ನೋಡ್ಬೇಕು, ಆ ನೋಡಿ ನೋಡಿ ಮತ್ತೆ ಡೆಂಟಲ್ ಕ್ಲಿನಿಕ್ಗೆ ಹೋಗ್ಬೇಕಷ್ಟೇ. ಇವಾಗ ನನಗೆ ಎರಡು ದಿವಸ ನೋಡ್ತೇನೆ, ಮತ್ತೆ ಹುಷಾರಾಗ್ಲಿಲ್ಲ ಡೆಂಟಲ್ ಕ್ಲಿನಿಕ್ ಹೋಗ್ಬೇಕು. ಮತ್ತೆ ಶನ್ಸ ಇಲ್ಲಿ ಎಂತ ಮಾಡ್ತಿದ್ದಾಳೆ ನೋಡಿ ಗೈಸ್, ನಾನು ಪಾರ್ಸಲ್ ತಂದಿದ್ದೆಲ್ಲ ಹೋಟ್ಲಿಂದ. ಹಾಗೆ ಶನ್ಸ ಅದನ್ನು ಹಾಕಿ ಹಾಕಿ ತಿನ್ಲಿಕ್ಕೆ ನೋಡ್ತಾ ಇದ್ದಾಳೆ ಗೈಸ್. ಗೈಸ್, ಏನ್ ಗೊತ್ತಾ ವಿಷಯ, ಇಲ್ಲಿ ಸ್ವಲ್ಪ ಬಿಸಿಲು ಇದಾಗ್ತದೆ, ಬೀಳ್ತದೆ ರೂಮಿಗೆ. ಹಾಗಾಗಿ ಅಲ್ಲಿ ನಿಂತ್ಕೊಂಡ್ರೆ ಒಂಥರ ತೋರುತ್ತೆ, ಇಲ್ಲಿ ನಿಂತ್ಕೊಂಡ್ರೆ ಒಂಥರ ತೋರುತ್ತೆ. ಹೇಗೆ ತೋರ್ತದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಗೈಸ್. ಏನ್ ವಿಷಯ ಅಂತ ಹೇಳಿದ್ರೆ, ಇವಾಗ ಬಿಸಿಲು ಎಷ್ಟಿದೆ ಅಂತ ಹೇಳಿದ್ರೆ ಔಟ್ ಸೈಡ್ ಹೋಗ್ಲಿಕ್ಕೆ ಆಗುದಿಲ್ಲ. ಒಂದ್ಸತಿ ಹೋಗಿ ಬಂದ್ರೆ ಫುಲ್ ಬರ್ನ್ ಆದಾಗೆ ಫುಲ್ ಸ್ಕಿನ್, ಅಷ್ಟು ಬಿಸಿಲಿದೆ ಗೈಸ್. ಒಂದೇ ಪ್ರೇಯರ್, ಮಳೆ ಆದಷ್ಟು ಮಳೆ, ದಿವ್ಸಕ್ಕೆ ಒಂದ್ಸಲ ಆದ್ರೂ ಮಳೆ ಬರ್ಲಿ ಅಂತೇಳಿ ಅಷ್ಟೇ. ಹಾಗೆ ಮತ್ತೆ ಸಲ್ಮಾನ್ ಅವ್ರು ತುಂಬಾನೇ ಬೇಜಾರಾಗುತ್ತೆ ಗೈಸ್, ಯಾಕಂತ ಹೇಳಿದ್ರೆ ಒಂದಲ್ಲ ಒಂದಲ್ಲ ಒಂದು ಅಂತ ಹೇಳಿ, ಅಂದ್ರೆ ಜ್ವರ ಬಂತು, ಮೈಕೈ ನೋವು ಸ್ಟಾರ್ಟ್ ಆಯ್ತು.
ಗೈಸ್, ಸಲ್ಮಾನ್ ಅವ್ರದ್ದು ಏನಂತ ಹೇಳಿದ್ರೆ, ಈ ಏನಾದರೂ ಆದರೆ ನಾವು ಹೇಳಿದ್ದು ಅವ್ರು ಮಾಡೋದಿಲ್ಲ, ಓಕೆ? ಅವರದ್ದೇ ಅವರಿಗೆ. ನಾವು ಎಂತ ಹೇಳ್ತೇವೆ ಅದನ್ನು ಟ್ರೈ ಮಾಡಿ ನೋಡಬೇಕು. ಆಗ್ಲಿಲ್ಲ ಅಂತ ಹೇಳಿದ್ರೆ ಮಾತ್ರ ಓಕೆ. ಇದು ಅವರದಿಗೆ ಹಾಗೆ ಅಲ್ಲ, ಅವರದ್ದೇ ಅವರಿಗೆ ಹಾಗೆ ಮಾಡಬಾರ್ದು. ನನಗೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ ಅವರದ್ದು ಬುದ್ಧಿ. ಅಂದರೆ ಹಠ ಹಿಡ್ಕೊಳ್ತಾರೆ, ನಂಗೆ ಅದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಅದು ಒಂದೇ ಅವ್ರದ್ದು ಬುದ್ಧಿ ನನಗೆ ಇಷ್ಟ ಆಗೋದಿಲ್ಲ, ಮತ್ತೆಲ್ಲ ಓಕೆ. ಹಾಗೆ ಗೈಸ್, ಇವತ್ತು ಅದೇ ಅವರಿಗೆ ನಾನು ನಿಮಗೆ ತೋರಿಸ್ತೇನೆ, ಅವ್ರು ಮಾಡೋ ಸ್ಟೈಲೆಲ್ಲ ನೋಡಿ ಅಂತೆ. ಸಿಟ್ಟು ಬರ್ತದೆ ಗೈಸ್, ಎಂತಾದರೂ ನಾನು ಹೇಳಿದರೆ ಅದು ಮಾಡುವುದೇ ಇಲ್ಲ. ಅವರಿಗೆ ಎಂತ ಬೇಕೋ ಅದು ಮಾಡೋದು. ಮತ್ತೆ ರಾತ್ರಿಗೆಲ್ಲ ಎದ್ರಿ ಎದ್ದು ನಿಂತ್ಕೊಳ್ತಾರೆ. ಇವಾಗ ಅದೇ ಬಾಯಿದು ಸ್ವಲ್ಪ ಅದು ಹೀಟ್ ಆಗಿದೆ. ಮತ್ತೆ ಎಂತ ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಆಯ್ತು, ಟೈಸನ್ ಕೋಳಿ ಅಂತೆ, ಅದು ಕೋಳಿ ಇದು ಕೋಳಿ ಅಂತ ಕೋಳಿ ತಿಂದು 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 ಇವಾಗ ಸ್ಟಾರ್ಟ್ ಆಗಿದ್ದು. ನಾನು ಹೇಳ್ತಾ ಇದ್ದೆ ತರಕಾರಿ ತಿನ್ನಿ ಸ್ವಲ್ಪ, ಅದು ತರಕಾರಿ ತಿನ್ನಿ. ನನಗೆ ತರಕಾರಿ ಬೇಡ, ನೀವು ಒಬ್ಬಳು ನೀನು ಬೇಕಾದ್ರೆ ತಿನ್ನು ತರಕಾರಿ ಅಂತ ಹೇಳ್ತಿದ್ರು. ಅದಕ್ಕೆ ಹೇಳುದು, ಒಬ್ಬರ ಮಾತು ಕೇಳಿದ್ರೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ, ಓಕೆ? ನಾವು ಯಾವತ್ತು ಕೆಟ್ಟದ್ದು ಕೇಳುವುದಿಲ್ಲ, ದುಡ್ಡು ಚ ಖರ್ಚಾಗುತ್ತೆ ಅಂತೆಲ್ಲ ನಾವು ಆ ಥರ ಥಿಂಕ್ ಮಾಡಿ ಹೇಳೋದಲ್ಲ. ಹೆಲ್ತ್ ಒಳ್ಳೇದಿರಬೇಕು. ನಮ್ಮ ಹೆಲ್ತ್ ಆರೋಗ್ಯ ಒಳ್ಳೇದಿದ್ರೆ ತಾನೇ ನಮಗೆ ಏನಾದರೂ ಮಾಡ್ಲಿಕ್ಕೆ ಆಗೋದು. ಸೊ ಆರೋಗ್ಯ ಒಳ್ಳೇದಿದ್ರೆ ಎಷ್ಟಾದರೂ ಅಷ್ಟೇ, ಜನ ಜೀವಂತ ಇದ್ದು ಸತ್ತಂತೆ, ಓಕೆ? ಅದಕ್ಕೆ ಹೇಳುದು, ನಮ್ಮ ಆರೋಗ್ಯದ ಬಗ್ಗೆ ನಾವೇ ಜಾಸ್ತಿ ಕಾಳಜಿ ವಹಿಸಬೇಕು. ತಿನ್ನಬೇಕು, ವೀಕ್ಲಿ ಒನ್ ಟೈಮ್ ಆದರೂ ತಿನ್ನಬೇಕು ನಾನ್ ವೆಜ್. ಬಟ್ ಜಾಸ್ತಿ ಮೀನು ತರಕಾರಿ ಆ ಥರದೆಲ್ಲ ತಿನ್ನಬೇಕು. ಎಷ್ಟು ಹೇಳುದು, ಈ ಸಲ್ಮಾನ್ ಅವರಿಂದ ಆಗುದಿಲ್ಲ.
ಇದು
ಗೈಸ್, ಇಲ್ಲಿ ನೋಡಿ, ಶಂಜಾ ಯಾಕೆ ಅಳ್ತಾ ಇದ್ದಾಳೆ ಗೊತ್ತಾ? ಅಲ್ಲಿ ನಾನು ಬಿರಿಯಾನಿ ತಂದಿದ್ದೇನಲ್ಲ, ಶ ಸಲ್ಲು ಯಾಕೆ ಉಪದ್ರ ಮಾಡುದು?
ಅವಳಿಗೆ ನನಗೆ ಉಪದ್ರ ಮಾಡಿದ್ದಾರೆ ಇಲ್ಲಿ ನೋಡಿ.
ಆಯ್ತು ಆಯ್ತು, ಬಾ ಬಾ.
ಮುಖ ನೋಡು, ಊದಿದ್ದು ಊದಿದೆ ಒಂದು.
ಗೈಸ್, ಮುಖ ಊದಿದೆ ಅಂತ ಎಂತದೂ ಆಗ್ಲಿಲ್ಲ, ಸತ್ಯ ಎಂತ ಪ್ರಾಮಿಸ್.
ಹ್ಮ್ ನೋವೆಲ್ಲ ಎಲ್ಲ ಇದೆ.
ಅದು ನಿನ್ಗೆ ಯಾವ ತರ ತೋರ್ತೀವಿ, ಯಾಕಂತ ಹೇಳಿದ್ರೆ ಅಲ್ಲಿ ನಿಜ್ಜಿ ನಿಮ್ದು ಫ್ಯಾಟ್ ಆಗಿದೆ ಅಲ್ಲ, ಸೊ ಹಾಗೆ ಅವ್ರದ್ದು ಒಂದ್ಸತಿ ಡೆಂಟಲ್ ಕ್ಲಿನಿಕ್ಕಿಗೆ ತೋರಿಸ್ಬೇಕು. ಆದ್ರೆ ಇವಾಗ ಅದು ಬೇಡ, ಯಾಕಂತ ಹೇಳಿದ್ರೆ ಇವಾಗ ಅವರಿಗೆ ಹುಷಾರಾಗ್ತದೆ. ನಾನು ಹೇಳಿದ ಮದ್ದು ಹಾಕಿದ್ರೆ ಹುಷಾರಾಗ್ತದೆ. ನೋಡಿ, ಸಣ್ಣ ಮಗುಕ್ಕಿಂತ ಕಡೆ ನೀವೊಂದು ಸ್ಪೆಷಲ್ ಅಲ್ಲ.
ಹ್ಮ್ ಅದಕ್ಕೆ ಹೇಳುದು.
ನಿಮ್ಗೆ ಎಂತ ಆಗ್ತಾ ಉಂಟು?
ನನಗೆ ಇಲ್ಲೆಲ್ಲ ನೋವಾಗ್ತಾ ಉಂಟು, ಎಳಿತಾ ಉಂಟು.
ಹಾ, ನಿಮ್ಗೆ ಅದು ಹಾ
ಇಲ್ಲಿ ನೋವು, ಅದೇ ಇಲ್ಲಿ.
ಅದೆಲ್ಲ ಇವಾಗ ಸರಿ. ಅದು ಎಂತ ಫುಲ್ ರೆಡ್ ರೆಡ್ ಆಗಿದೆ ಗೈಸ್, ನಿಜ್ಜೆಲ್ಲ ಫುಲ್, ಅಂದ್ರೆ ಅವ್ರಿಗೆ ತುಂಬಾ ಹೀಟ್ ಆಗಿದೆ. ಹಾಗೆ ಅದು ಇವಾಗ ಎಂತ ಮಾಡಿ ಗೊತ್ತುಂಟ, ನೀವು ಡೈಲಿ ಉಪ್ಪು ನೀರಲ್ಲಿ ಬಿಸಿ ನೀರಿಗೆ ಉಪ್ಪು ಹಾಕಿ ಬಾಯಿ ಮುಕ್ಕಳಿಸ್ತಾ ಇರಿ. ಮತ್ತೆ ಎಂತ ಮಾಡಿ ಗೊತ್ತುಂಟ, ನಾನು ಹೇಳಿದೆಲ್ಲ ತುಪ್ಪ, ಹಾ ಅದು ಸ್ವಲ್ಪ ಹಚ್ಚಿ ಕಡಿಮೆ ಆಗ್ತದೆ ನೋಡಿ ಬೇಕಾದ್ರೆ. ಮತ್ತೆ ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸ್ಬೇಕು, ಎಷ್ಟಾದ್ರೂ ಡಾಕ್ಟರ್ ಕೊಡುವ ಮದ್ದು ಅದು ಬೆಸ್ಟ್ ಆಗಿರುತ್ತೆ. ಓಕೆ ಗೈಸ್, ಇವಾಗ ನಾನು ಊಟ ಮಾಡಬೇಕು. ಊಟ ಮಾಡುವಾಗ ನಾನು ಇವಾಗ ನಿಮಗೆ ತೋರಿಸ್ತೇನೆ ನಾನು ಎಂತೆಲ್ಲ ಆರ್ಡರ್ ಮಾಡಿ ತಂದಿದ್ದೇನೆ ಅಂತೇಳಿ. ಹಾಗೆ ಶಂಜ ಕೂಡ ಅವಳು ತುಂಬಾನೇ
ಗೈಸ್ ಇಲ್ಲಿ ನೋಡಿ, ಈ ಥರ ಅನ್ನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕೊಚ್ಚಂಬರ್ ಉಂಟಲ್ಲ, ಕೊಚ್ಚಂಬರ್ ಹಾಕಿ ಒಂದು ಪೀಸ್ ಕಬಾಬ್ ಇಟ್ಕೊಂಡು ಗಾಯ್ಸ್ ಆ ಥರ ಮಿಕ್ಸ್ ಮಾಡಿ ಗಾಯ್ಸ್ ಊಟ ಮಾಡಬೇಕು ಗಾಯ್ಸ್. ನೋಡಿ ಎಷ್ಟು ಟೇಸ್ಟಿಯಾಗಿ ಆಗುತ್ತೆ ಅಂತ ಹೇಳಿದರೆ ನನ್ನ ನಾನು ಈ ಥರನೇ ಗಾಯ್ಸ್, ನನಗೆ ಬಿರಿಯಾನಿ, ಗೀ ರೈಸ್ ಈ ಥರದ್ದೇ ಅಂದರೆ ರಂಜಾನಿಂದ ಸ್ಟಾರ್ಟ್ ಆಗಿದೆ ಕಂಟಿನ್ಯೂ ತಿನ್ನಲಿಕ್ಕೆ. ಇನ್ನು ಸ್ವಲ್ಪ ಕಡಿಮೆ ಮಾಡಬೇಕು, ಸಲ್ಮಾನ್ ಅವರಿಗೆ ತುಂಬಾ ಹೀಟಾಗಿದೆ.
ಓಡೆ ಉಂಡು ನೀನು. ಹ್ಞೂ ಶನ್ಸಂದು ಈ ಕ್ರಾಕ್ಸ್ ಇದು ಇದು ಕಟ್ ಮಾಡಿದ್ದು ಗೈಸ್ ನಾನು. ಅದು ನಿನ್ನೆ ನೈಟ್ ಕಟ್ ಮಾಡಿದ್ದಕ್ಕೆ ನನ್ನ ಹೆಸರು ಹಾಕ್ತಾ ಇದ್ಲು. ಇವತ್ತು ಹೊಸದೊಂದು ಬೇರೆ ತಗೊಂಡು ಬಂದೆ. ಏಯ್ ಶಿ ಏನಿ ಏನಿ ಶನ್ಸೇನಿ ಶನ್ಸ್ ಶನ್ಸ್ ಆರು ಗಾಡಿ ಬೇನು, ಆರು ಗಾಡಿ ಬೇನು ಕೇಕ್ರು, ಆರು ಗಾಡಿ ಬೇನ ಕೇಟು ನೀನು ಚುಪ್ಪಮ್ಮ ಎಂದ್ರು ಪೂ ಚುಪ್ಪಮ್ಮ ನಿಂಜ ಬೈಪರವ ಇದ ಫ್ಲವರ್ ಎಡ್ತಾನೆ ಫ್ಲವರ್ ಇಡುಂಡಿದ ಚಂಜಿದರಿ ಚಂಜಿದ ಫ್ಲವರ್ ಎಡ್ಕಂಡು ಎಡ್ಕಂಡು ಯಾ ಮೋನೆ ವೇಸ್ಟ್ ಓಡು ಶನ್ಸ ಮರ್ತಲೆ ಹೆಂಗೆ ಇಕ್ಕಿಲ್ಲಿ ಶನ್ಸ ಎಂದಿಗಿರಿ ಶನ್ಸ ಎರ್ತು ಶನ್ಸ ಕಟ್ಟಾಕಂಡರಿ ಮೋಲ್ ಬ್ಯಾಂಡಡಿ ಯಾ ಮೋನೆ ಕಟ್ಟೆ ಅಕ್ಕೆಲ್ ಯಾಲ್ಲ ಬಚ್ಚನೆ ಕಟ್ಟೆ ಅಕ್ಕೆಲ್ ಶನ್ಸ ಪೋಯ್ತು ನೊಕ ಮಗ ಕಟ್ಟದೆಲ್ಲ ಕೇಕ್ ರಾಡಿ ಬೇನಂಟ್ ಅಂದಿನೊಕ ದಾಂಟಿ ಬಿಲ್ಕಿರಿ ಪೂರಿ ತೋಡ್ಲಲ್ ಕೇಕ್ ಕೇಕ್ ಹಾ ಅಡಿಕಿರ ಆಂಟಿ ಶನ್ಸ ಅಂಗನೊಕ ತೀರ ಅಡಿಕಿರು. ಹಾ ಹಾ ಶನ್ಸ ವೈಶು ಬಂದದ ಶನ್ಸ ಅದ ವೈಶು ಬಂದಿ ಬಲ್ಲಿ ಬಲ್ಲಿ ಚೆಲ್ಲು ಬಲ್ಲಿ ವೈಶು ಬಲ್ಲಿ ಪೋ ಪೋ ಪೋದ ವೈಶು ಬಂದೆ ಪಾವ್ ಪಾವಲ್ಲೆ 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 ವೈಶು ಪಾವಲ್ಲೆ ವೈಶು ಪಾವಲ್ಲೆ ಬಾಯ್. ಆ
ಹಾಗೆ ಸುಮ್ಮನೆ ಬೋರ್ ಆಗ್ತಿತ್ತು. ಇದು ಯಾವಾಗಲೂ ತಂದಿದ್ದೆ, ಬಟ್ ನಿನ್ನೆ ಸಿಕ್ತು ನನಗೆ. ಸೊ ಹಾಗಾಗಿ ಇದು ಫ್ರೈ ಮಾಡಿ ತಿನ್ನುವ ಅಂತೇಳಿ ಸ್ವಲ್ಪ ಹಾಕಿ ಫ್ರೈ ಮಾಡಿ ತಿಂದೆ ಗೈಸ್.
ನನಗೆ ಹಸಿವೆ ಆಗ್ತದೆ ಅಂತ ಹೇಳಿದಕ್ಕೆ ಸಲ್ಮಾನ್ ಅವರು ಶವರ್ ಮಾಡ್ಕೊಂಡು ಬಂದರು, ಮತ್ತು ಮೂರು ಕಾರ್ನೆಟ್ ತಂದರು. ಅದು ಇವಾಗ ತಿಂದರೆ ಆಗೋದಿಲ್ಲ, ಸಂಜೆ ಆಯ್ತಲ್ಲ, ಎಂಟು ಎಂಟು ಗಂಟೆ ಆಯಿತು. ಹಾಗೆ ಶಂಜ ನೋಡಿ ಕೇಳ್ತಾ ಇದ್ದಾಳೆ ತಾಲ ತಾಲ ಅಂತೆ.
ಹಾಗೆ ಗೈಸ್, ನೈಟ್ ಸಲ್ಮಾನ್ ಅವ್ರಿಗೆ ಅಂದರೆ ಅವ್ರಿಗೆ ಬೆನ್ನು ನೋವೆಲ್ಲ ಉಂಟಲ್ಲ, ಸೊ ಹಾಗಾಗಿ ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ ಮಾಡಿ ಅದರದ್ದು ಕಷಾಯ ಮಾಡಿ ಕೊಡೋದು ಅಷ್ಟೇ ಹಾಲಲ್ಲಿ ಹಾಕಿ. ಮತ್ತು ಗೈಸ್, ಈ ವ್ಲಾಗ್ ಈ ವ್ಲಾಗ್ ನಿಮಗೆ ಇಷ್ಟವಾದರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.